ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಭವಬಂಧನ ಭವಪಾಶವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮೆರೆದನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮ ಮೆರೆದನಾಗಿ, ಅರಿದಳಿ ಸಂಸಾರವ ಹೊದಲಿದ್ದೇನೆ ಕೂಡಲ ಸಂಗಮ ದೇವ, ಭವಬಂಧನ ಭವಪಾಶವಾದ ಕಾರಣವೇನಯ್ಯ. ಈ ವಚನದ ಭಾವಾರ್ಥ ನೋಡಿ. ತನುವಿನ ಸದ್ಬಳಕೆಯಿಂದ ವಿಜ್ಞಾನ ಆವಿಷ್ಕಾರವಾಗಿದೆ. ಜೊತೆಗೆ ಏನೆಲ್ಲ ಕಂಡುಹಿಡಿದು ಬಳಕೆ ಮಾಡಿಕೊಂಡರೂ ತನುವಿನ ತುಮುಲು ದುಗುಡಗಳು ಕಡಿಮೆಯಾಗಿಲ್ಲ. ಹುಟ್ಟು ಸಾವಿನ ಭಯ ಕಾಡುವುದು ನಿಂತಿಲ್ಲ. ಇವೆರಡರ ಮಧ್ಯದ ಜೀವನವೇ ತನುವಿಗೆ ಉರುಳಾಗಿ ಕಾಡುತ್ತಿರುವ ಕಾರಣವಾದರೂ ಏನಿರಬೇಕು ಎಂದು ಯೋಚಿಸಲು ತೊಡಗಿದರೆ ಸಾಕು, ಅಂದಿನಿಂದಲೇ ಹೊಸ ಹುಟ್ಟು ಪ್ರಾರಂಭವಾಗುತ್ತದೆ. ಹುಟ್ಟಿನಿಂದ ಸಾಯುವವರೆಗೆ ತನು ಉಪಜೀವನಕ್ಕಾಗಿಯೇ ತೊಳಲಿ ಬಳಲುತ್ತದೆ. ಅರಿವಿನ ಸುಳುಹು ಹೊಳೆದರೆ ಜೀವನ ಪ್ರಾರಂಭವಾಗುತ್ತದೆ. ಅರಿವಿನ ಸುಳುಹು ಹೊಳೆಯುವವರೆಗೆ ಜೀವಿಸಿದ ಜೀವನವೇ ಉಪಜೀವನ. ಉಪಜೀವನಕ್ಕೆ ಮಾತ್ರ ಬಳಕೆಯಾದ ತನುವಿನ ಹಿಂದಿನ ಜನ್ಮವದು. ಈ ಜನ್ಮದಾದ್ಯಂತ ತನುವಿನಲ್ಲಿದ್ದ ಅರಿವು ತನುವಿನಲ್ಲಿದ್ದ ಮನಕ್ಕೆ ಹೊಳೆಯದೆ ಮರೆಯಾಯಿತು. ಹುಟ್ಟಿನಿಂದ ತನುವಿನ ಗರ್ಭದಲ್ಲಿದ್ದ ತನುವಿನ ಆಯುಷ್ಯದ ಅವಧಿಯನ್ನು ತಿಳಿಯದ ಮನ ಉಪಜೀವನಕ್ಕೆ ಮೀಸಲಾಯಿತು. ಅರಿವು ತಿಳಿಯದ ಮನದ ತನುವಿನ ಹಿಂದಣ ಅವಧಿಯೇ ಹಿಂದಣ ಜನ್ಮ. ಹಿಂದಣ ತನುವಿನ ಸಿರಿ ತನುವಿನ ಅರಿವೆಂಬ ಛಲಗಾರ ಜಂಗಮನಿಗೆ ಬಳಕೆಯಾಗಲಿಲ್ಲ. ಉಪಜೀವನಕ್ಕೆ ಬಳಕೆಯಾಗಿ ತನುವಿನ ಹುಟ್ಟಿ ತನುವಿಗೆ ಉರುಳಾಯಿತು. ಹುಟ್ಟು ಸಾವುಗಳ ಮಧ್ಯ ಅರಿವಿನ ಜೀವನ ಬಳಕೆಯಾದಡೆ ತನುವಿಗೆ ಹುಟ್ಟಿಲ್ಲ ಸಾವಿಲ್ಲ, ಸಂಕಟ ದುಗುಡಗಳು ಮುನ್ನವೇ ಇಲ್ಲ. ಉಪಜೀವನಕ್ಕಾಗಿ ಕುದಿಯುವ ಅಜ್ಞಾನದ ಸಂಸಾರವನ್ನು ತನು ಹೊಂದಿರುವುದಿಲ್ಲ. ಹುಟ್ಟು ಸಾವುಗಳೆಂಬ ಭವಪಾಶದ ಉರುಳು ತನುವಿನಲ್ಲಿ ಸಂಗಮವಾಗಿ ಹೂವಿನಲ್ಲಿ ಹಾರವಾಗುತ್ತದೆ.